ಇನ್ನು ಬೆಂಗಳೂರು ಸ್ಫೋಟಕ್ಕೂ hyderabad ಅವಳಿ ಸ್ಫೋಟಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಎರಡ್ ಸಾವಿರದ ಏಳರಲ್ಲಿ ಹೈದರಾಬಾದ್ನಲ್ಲೂ ಕೂಡ ನಡೆದಿತ್ತು ಅವಳಿ ಬಾಂಬ್ ಸ್ಫೋಟ. ಯಾವ ಯಾವ್ದಕ್ಕೆ ಲಿಂಕ್ ಆಗ್ತಾ ಇದೆ? ಇತ ಒಂದು ಕಡೆ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಏನಾದ್ರೂ ಲಿಂಕ್ ಇದೆಯಾ, ಅಥವಾ ಹೈದರಾಬಾದ್ನಲ್ಲಿ ನಡೆದಿದ್ದಂತಹ ಅವಳಿ ಬಾಂಬ್ ಸ್ಫೋಟಕ್ಕೂ ಏನಾದ್ರೂ ಲಿಂಕ್ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸೊ ಹೈದರಾಬಾದ್ನಲ್ಲಿ ಗೋಕುಲ್ ಚಾಟ್ ಬಾಂಬ್ ಸ್ಫೋಟ ಆಗಿತ್ತು. ಹೈದರಾಬಾದ್ನಲ್ಲಿ ಗೋಕುಲ್ ಚಾಟ್ ಬಾಂಬ್ ಸ್ಫೋಟ ಆಗಿತ್ತು. ಅದಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಬೆಂಗಳೂರು ಸ್ಫೋಟಕ್ಕೂ hyderabad ಅವಳಿ ಸ್ಫೋಟಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಎರಡ್ ಸಾವಿರದ ಏಳರಲ್ಲಿ ಆಗಿತ್ತು ಈ ಘಟನೆ ಹೈದರಾಬಾದ್ನಲ್ಲಿ. ಗೋಕುಲ್ ಚಾಟ್ ಬಾಂಬ್ ಸ್ಫೋಟಕ್ಕೆ ಇಡೀ hyderabad ತತ್ತರಿಸಿ ತಲ್ಲಣ ಆಗೋಗಿತ್ತು. ಗೋಕುಲ್ ಚಾಟ್ ಸ್ಫೋಟದ ಕೇಸ್ಗೂ rameshwaramcafe ಬಾಂಬ್ ಸ್ಫೋಟಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಯಾಕಂತಂದ್ರೆ ಈಗ ಹಲವು ಅನುಮಾನಗಳು ಉದ್ಭವ ಆಗ್ತಾ ಇದೆ. ಗೋಕುಲ್ ಚಾಟ್ಸ್ ಬ್ಲಾಸ್ಟ್ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಏಳರಲ್ಲಿ ಆಗಿತ್ತು ಈ ಘಟನೆ. ಹೈದರಾಬಾದ್ನಲ್ಲಿ ಜನರು ತತ್ತರಿಸಿ ಹೋಗಿದ್ರು. ಬಾಂಬ್ ಸ್ಫೋಟದಿಂದ ತೀವ್ರವಾಗಿ ಜನರು ಭಯಭೀತರಾಗಿದ್ರು. ಹಾಗಾಗಿ ಹೈದರಾಬಾದ್ನ ಗೋಕುಲ್ ಚಾಟ್ಸ್ನಲ್ಲಿ ಬ್ಲಾಸ್ಟ್ ಆಗಿರೋದಕ್ಕೂ ರಾಮೇಶ್ವರಂ ಕೆಫೆಯಲ್ಲಿ bombblast ಆಗಿರೋದಕ್ಕೂ ಒಂದಕ್ಕೊಂದು ಏನಾದ್ರೂ ಲಿಂಕ್ ಇದೆಯಾ? ಬಹಳ ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಪ್ರಕರಣಕ್ಕೂ ಈ ಹಿಂದೆ ಎರಡ್ ಸಾವಿರದ ಏಳರಲ್ಲಿ ಹೈದರಾಬಾದ್ನಲ್ಲಿ ಆದಂತಹ ಪ್ರಕರಣಕ್ಕೂ ಲಿಂಕ್ ಇದೆಯಾ? ಅದನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ. ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿದಂತಹ ಗೋಕುಲ್ ಚಾಟ್ಸ್ ಇದು. ಎಸ್, ನಾವೀಗ ಆ ಏನು rameshwaramcafe ಇದೆಯಲ್ಲ, ಇದು ಕೂಡ ಬೆಂಗಳೂರಿನಲ್ಲಿ ನಾಲ್ಕು ಕಡೆ ಬ್ರಾಂಚಸ್ ಗಳನ್ನ ಹೊಂದಿದೆ. ಬಹಳ ಜನಮನ್ನಣೆಯನ್ನ ಗಳಿಸಿರುವಂತಹ ಹೋಟೆಲ್ ಅಂತಾನೆ ಹೇಳ್ಬೋದು. ಬಹಳ ಜನರು ಇಷ್ಟಪಟ್ಟು ತಿಂಡಿ ತಿನಿಸುಗಳನ್ನ ತಿಂತಾರೆ. ಹಾಗೆ ಸೆಲೆಬ್ರಿಟಿಗಳು ಕೂಡ ಈ ರಾಮೇಶ್ವರಂ ಕೆಫೆಗೆ ಹೋಗ್ತಾರೆ. ಹಾಗಾಗಿ ಇವುಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಹೇಗೆ? ಇನ್ನೊಂದು ಕಡೆ ಇನ್ನೊಂದು ಅನುಮಾನವೂ ಕೂಡ ಮೂಡುತ್ತೆ. ಬಿಸ್ನೆಸ್ ಬೆಳವಣಿಗೆಯನ್ನ ಸಹಿಸದೆ ಏನಾದ್ರೂ bombblast ಮಾಡಿದ್ರ? ಇದನ್ನು ನಾವು ಪರಿಗಣಿಸಬೇಕಾಗತ್ತೆ. ಯಾಕಂತಂದ್ರೆ ಏಳಿಗೆಯನ್ನ ಸಹಿಸದೇ ಇರೋರು ಶ್ರಮಪಟ್ಟು ಕಷ್ಟಪಟ್ಟು ಹಣವನ್ನ ಸಂಪಾದಿಸ್ತಾ ಇದ್ದಾರೆ, ಹೆಸರನ್ನ ಗಳಿಸ್ತಾ ಇದ್ದಾರೆ. ಅದನ್ನ ನೋಡಿ ಸಹಿಸದೇ ಇರೋರು ಈ ರೀತಿ ಮಾಡಿದ್ರು ಮಾಡಬಹುದು. ನಿಷೇಧಿತ ಸಂಘಟನೆಯಿಂದ ನಡೆದ ನಡೆದಿದ್ದಂತಹ ಕುಕೃತ್ಯ. ಒಟ್ಟಾರೆಯಾಗಿ ಗೋಕುಲ್ ಚಾಟ್ಸ್ ಬ್ಲಾಸ್ಟ್ ಪ್ರಕರಣಕ್ಕೂ ಅದು ಕೂಡ ಬಹಳ ಹೆಸರನ್ನ ಗಳಿಸಿದಂತಹ ಚಾಟ್ಸ್ ಅಂತಾನೆ ಹೇಳ್ಬೋದು. hyderabad ನಲ್ಲಿ the famous chaats centre ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಏಳರಲ್ಲಿ ಆಗಿದಂತಹ ಪ್ರಕರಣ ಮತ್ತೆ ಬೆಳಕಿಗೆ ಬಂದಿದೆ ಅಂತಂದ್ರೆ ರಾಮೇಶ್ವರಂನಲ್ಲಿ, ಅಂದ್ರೆ ಏನು ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಘಟನೆ ಅದನ್ನ ನೆನಪಿಸಿದೆ. ಅವಳಿ ಬಾಂಬ್ ಸ್ಫೋಟದಿಂದ ನಲವತ್ತು ಜನರು ಸಾವಿಗೀಡಾಗಿದ್ರು. ಅದೃಷ್ಟವಶಾತ್ ನಿನ್ನೆ ಆದಂತಹ ಘಟನೆಯಲ್ಲಿ ಯಾವುದೇ ರೀತಿಯಾದಂತಹ ಸಾವು ನೋವು ಸಂಭವಿಸಿಲ್ಲ. ಬಟ್ ಒಬ್ಬ ಮಹಿಳೆಗೆ ಮಾತ್ರ ಈಗಾಗಲೇ ನಾಲ್ಕು ಗಂಟೆ ಸರ್ಜರಿಯನ್ನ ಮಾಡೋದ್ರ ಮುಖಾಂತರ ಮಹಿಳೆಯು ಕೂಡ ಸೇಫ್ ಆಗಿದ್ದಾರೆ. ಐವರನ್ನ ಬಂಧಿಸಿದ್ರು ಪೊಲೀಸರು, hyderabad ಪೊಲೀಸರು. ಏನು ಗೋಕುಲ್ ಚಾಟ್ಸ್ ಬ್ಲಾಸ್ಟ್ ಪ್ರಕರಣದಲ್ಲಿ ಐವರನ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸಿದ್ರು. ಪ್ರಕರಣದಲ್ಲಿ ಭಾಗಿಯಾದವರಿಗೆ ಶಿಕ್ಷೆ ಕೂಡ ಪ್ರಕಟ ಆಗಿತ್ತು. ಪ್ರಕರಣದಲ್ಲಿ ಏನು ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿರ್ತಾರಲ್ಲ ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗಿತ್ತು.